ಕನ್ನಡಿಗರಿಗೆ ಮೀಸಲಾತಿ ಕುರಿತು ಫೋನ್ ಪೇ ಕಂಪನಿಯ ಸಿಇಒ ಸಮೀರ್ ನಿಗಮ್ ಟ್ವೀಟ್ ಮಾಡಿ ಅಸಮಾಧಾನ ಹೊರಹಾಕಿದ್ರು. ಇದರ ಬೆನ್ನಲ್ಲೇ ಫೋನ್ ಪೇ ಬಾಯ್ಕಾಟ್ ಅಭಿಯಾನ ಆರಂಭವಾಗಿದೆ. ಹಲವರು ತಮ್ಮ ಫೋನ್ನಲ್ಲಿದ್ದ ಫೋನ್ ಪೇ ಆಪ್ ಅನ್ನ ಅನ್ಇನ್ಸ್ಟಾಲ್ ಮಾಡ್ತಿದ್ದಾರೆ. ಫೋನ್ ಪೇ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆಯೇ ಫೋನ್ ಪೇಯ ರಾಯಭಾರಿ ನಟ ಸುದೀಪ್ ನಡೆ ಏನು ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಚರ್ಚೆ ನಡೀತಿತ್ತು. ನಟ ಸುದೀಪ್ ನಾಡು ನುಡಿಯ ವಿಚಾರ ಬಂದಾಗ ಸದಾ ಮುಂದಿರ್ತಾರೆ. ನನಗೆ ದುಡ್ಡು ಅಥವಾ ಸಂಸ್ಥೆ ಮುಖ್ಯವಲ್ಲ, ನನಗೆ ಕನ್ನಡದ ನೆಲ ಜಲ ಜನ ಮುಖ್ಯ ಅಂತ ಕಿಚ್ಚ ಗುಡುಗಿದ್ರಂತೆ. ಕನ್ನಡ ಪರ ಹೋರಾಟಕ್ಕೆ ನಾನು ಸದಾ ಸಿದ್ಧ. 2023-24ರಿಂದ 10 ವರ್ಷಕ್ಕೆ ಆಗಿರುವ ಅಗ್ರಿಮೆಂಟ್ ಅನ್ನ ಕ್ಯಾನ್ಸಲ್ ಮಾಡಿಕೊಂಡು ಹೊರಬರಲು ನಟ ಸುದೀಪ್ ಸಿದ್ಧರಾಗಿದ್ದಾರೆ ಎನ್ನಲಾಗ್ತಿದೆ. ಸುದೀಪ್ ಕನ್ನಡ ಚಿತ್ರರಂಗದ ಕೆಚ್ಚೆದೆಯ ಕಿಚ್ಚ, ಅಭಿಮಾನಿಗಳ ಪಾಲಿನ ಪ್ರೀತಿಯ ಅಭಿನಯ ಚಕ್ರವರ್ತಿ. ನಾನು ನ್ಯಾಷನಲ್ ಸ್ಟಾರ್ ಅಂತ ಹೇಳಿ ಈಗ ಕಾಲರ್ ಎತ್ಕೊಂಡು ಓಡಾಡುವವರ ನಡುವೆ ಆ ಕಾಲದಲ್ಲಿಯೇ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಈ 5 ಭಾಷೆಗಳಲ್ಲಿ ಮಿಂಚಿದವರು ಸುದೀಪ್. ಹೆಚ್ಚು ಕಡಿಮೆ 1.5 ದಶಕಗಳಿಂದ ಬಾಲಿವುಡ್, ಕಾಲಿವುಡ್, ಟಾಲಿವುಡ್ ಅಂಗಳದಲ್ಲಿ ಓಡಾಡಿರೋ ಸುದೀಪ್ ಫೋನ್ ಪೇ ಎಂಬ ಆಪ್ನ ರಾಯಭಾರಿಯೂ ಹೌದು. ಆದ್ರೆ ದುರಾದೃಷ್ಟವಶಾತ್ ಈ ಫೋನ್ ಪೇ ಎಂಬ ಸಂಸ್ಥೆಯ ಸಮೀರ್ ನಿಗಮ್ಗೆ ಕನ್ನಡದ ಇತಿಹಾಸವೂ ಗೊತ್ತಿಲ್ಲ, ಭಾರತ ಅಂದ್ರೆ ಒಂದು ದೇಶ ಹಲವು ಭಾಷೆ ಎಂಬ ಕನಿಷ್ಠ ಜ್ಞಾನವೂ ಇಲ್ಲ. ಹೀಗಾಗಿಯೇ ಮೊನ್ನೆ ಎಲ್ಲ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿಗೆ ವಿರೋಧಿಸಿ ಸಮೀರ್ ನಿಗಮ್ ಏನೇನೋ ಮಾತನಾಡಿದ್ರು, ಕನ್ನಡಿಗರನ್ನ ಕೆಣಕಿದ್ರು. ಆದ್ರೆ ಎಲ್ಲಾ ಸಮಯದಲ್ಲೂ ಕನ್ನಡಿಗರು ಹೃದಯ ವೈಶಾಲ್ಯತೆಯ ಪ್ರದರ್ಶನವನ್ನ ಮಾಡಲ್ಲ, ಅಲ್ಲಲ್ಲಿಯೇ ಉತ್ತರವನ್ನ ಕೊಡ್ತಾರೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಸಮೀರ್ ನಿಗಮ್ ಒಡೆತನದ ಫೋನ್ ಪೇ ವಿರುದ್ಧ ಕನ್ನಡಿಗರು ಕೆಂಡ ಕಾರಿದ್ರು, ಆಕ್ರೋಶ ವ್ಯಕ್ತಪಡಿಸಿದ್ರು. ಖುದ್ದು ಆ ಆಪ್ನ ರಾಯಭಾರಿಯಾದ ಕಿಚ್ಚ ಸುದೀಪ್ ಕೂಡ ಕನ್ನಡಿಗರಿಗೆ ಮಾಡಿದ ಈ ಅಪಮಾನಕ್ಕೆ ಬೇಷರತ್ ಕ್ಷಮೆ ಕೇಳಿದ್ದರೆ ಸಂಸ್ಥೆಯೊಂದಿಗಿನ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿಕೊಂಡು ರಾಯಭಾರತ್ವದಿಂದ ಹೊರಬರುವುದಾಗಿ ಎಚ್ಚರಿಸಿದ್ರು. ಈಗ ಕೆಚ್ಚೆದೆಯ ಕಿಚ್ಚ ಸುದೀಪ್ ಎಚ್ಚರಿಕೆ ನೀಡಿದ ಬೆನ್ನಲ್ಲಿಯೇ ಬಂಡವಾಳಶಾಹಿ ಕಾರ್ಪೊರೇಟ್ ಸಂಸ್ಥೆ ಬಗ್ಗಿದೆ. ಫೋನ್ ಪೇ ಸಂಸ್ಥೆ ತಮ್ಮ ತಪ್ಪನ್ನ ಒಪ್ಕೊಂಡು ಕನ್ನಡಿಗರಲ್ಲಿ ಕ್ಷಮೆ ಯಾಚಿಸಿದೆ. ಕನ್ನಡಿಗರನ್ನ ಕೆಣಕಿದ್ದ ಸಮೀರ್ ನಿಗಮ್ ಕಡೆಯಿಂದ ಸುದೀರ್ಘ ಲೇಖನ ಕೂಡ ಹೊರಬಂದಿದೆ. ಆದ್ರೆ ಇದೇ ಸಮಯದಲ್ಲಿ ಇದು ಮನಸ್ಸಿನಿಂದ ಕೋರಿದ ಕ್ಷಮೆಯ ಅಥವಾ ತಿಪ್ಪೆ ಸಾರಿಸುವ ಪ್ರಯತ್ನನ ಅನ್ನುವ ಸಂಶಯ ಕೂಡ ಕನ್ನಡಿಗರಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಫೋನ್ ಪೇಯ ಸಿಇಒ ಸಮೀರ್ ನಿಗಮ್ ಒಂದು ಕಡೆ ಕ್ಷಮೆ ಕೇಳಿದ್ದಾರೆ, ಮತ್ತೊಂದು ಕಡೆ ದೇಶದ ಎಲ್ಲಿಂದಾದ್ರೂ ಟ್ಯಾಲೆಂಟ್ಗಳನ್ನ ಕೆಲಸಕ್ಕೆ ತೆಗೆದುಕೊಳ್ಳುವ ಹಕ್ಕು ಮತ್ತು ಅವರಂತೆ ಇರುವ ಮುಂತಾದ ಕಂಪನಿಗಳಿಗಿದೆ ಅನ್ನೋದನ್ನ ಪ್ರತಿಪಾದಿಸಿದ್ದಾರೆ. ಹೀಗಾಗಿಯೇ ಇನ್ನೂ ಕೆರಳಿರುವ ಅನೇಕ ಕನ್ನಡಿಗರು ಸಮೀರ್ ನಿಗಮ್ ಅವರ ಈ ದ್ವಿಮುಖ ಧೋರಣೆಯ ಬಗ್ಗೆ ಚಕಾರವೆತ್ತಾ ಇದ್ದಾರೆ. ಸಮೀರ್ ನಿಗಮ್ ಕನ್ನಡಿಗರಲ್ಲಿ ಕ್ಷಮೆ ಕೋರಿಲ್ಲ, ಬದಲಿಗೆ ಕನ್ನಡಿಗರನ್ನ ಇನ್ನೂ ಪ್ರಚೋದಿಸ್ತಾ ಇದ್ದಾರೆ ಎಂಬ ವಾದವನ್ನ ಕೂಡ ಮಾಡ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಫೋನ್ ಪೇ ಸಂಸ್ಥಾಪಕನ ಈ ಮಾತುಗಳಿಗೆ ಮರಳಾಗಿ ಫೋನ್ ಪೇಯನ್ನ ಮತ್ತೆ ಇನ್ಸ್ಟಾಲ್ ಮಾಡ್ಕೊಳ್ಬೇಡಿ ಎಂಬ ಮನವಿಯನ್ನ ಕೂಡ ಅನೇಕರು ಮಾಡ್ತಿದ್ದಾರೆ. ಒಟ್ಟಾರೆ ಸುದೀಪ್ ಕೆರಳಿ ಕೆಂಡವಾದ ನಂತರವಷ್ಟೇ ಫೋನ್ ಪೇಯ ಸಮೀರ್ ನಿಗಮ್ ಕಡೆಯಿಂದ ಕ್ಷಮಾಪಣಾ ಪತ್ರವೊಂದು ಹೊರಬಂದಿದೆ.
ಅದರಲ್ಲಿ ಯಾವ ಅನುಮಾನನೂ ಇಲ್ಲ. ಅನುಮಾನ ಇರೋದು ಸಮೀರ್ ನಿಗಮ್ ಅವರಂತಹ ಬಂಡವಾಳಶಾಹಿಗಳ ಮೇಲಷ್ಟೇ. ಮುಂಬರುವ ದಿನಗಳಲ್ಲಿ ಈ ವಾದ ವಿವಾದ ಮತ್ತು ಬಾಯ್ಕಾಟ್ ಅಭಿಯಾನ ಎಲ್ಲಿಗೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.